ಕರ್ಕಾಟಕ ರಾಶಿ ಹಾಗೂ ಕರ್ಕಾಟಕ ಲಗ್ನದವರಿಗೆ ವಿವಾಹ ಯೋಗದ ಮಹಾರಹಸ್ಯ, ಭಾವನೆ, ಭದ್ರತೆ ಹಾಗೂ ಕುಟುಂಬ ಪ್ರೀತಿಯ ರಹಸ್ಯ. ರಾಶಿಚಕ್ರದ ನಾಲ್ಕನೇ ಸ್ಥಾನದಲ್ಲಿರುವ ಕರ್ಕಾಟಕ ರಾಶಿ, ಅದರಲ್ಲೂ ಮುಖ್ಯವಾಗಿ ಕರ್ಕಾಟಕ ಲಗ್ನದವರ ವಿವಾಹ ಯೋಗದ ಅಂತರಂಗದ ಗುಟ್ಟುಗಳನ್ನು ಈ ದಿನ ನಾವು ತಿಳಿದುಕೊಳ್ಳುತ್ತಿದ್ದೇವೆ. ಕರ್ಕಾಟಕ ರಾಶಿಯವರೇ, ತಾವು ಜಲತತ್ವದವರು. ಹುಟ್ಟಿನಿಂದಲೇ ತಾವು ಅತ್ಯಂತ ಭಾವನಾತ್ಮಕರು, ಪೋಷಿಸುವ ಸ್ವಭಾವ ಜೊತೆಗೆ ಕುಟುಂಬಕ್ಕೆ ಹೆಚ್ಚಿನ ಮಹತ್ವ ಕೊಡುವವರಾಗಿದ್ದೀರಿ. ತಮ್ಮ ರಾಶ್ಯಾಧಿಪತಿ ಚಂದ್ರಗ್ರಹ. ಚಂದ್ರ ಎಂದರೆ ಮನಸ್ಸು, ಪ್ರೀತಿ ಹಾಗೂ ಸಮಸ್ಯೆಗಳ ಪರಿಹಾರದ ಕಾರಕ. ಇಂತಹ ಸೌಮ್ಯ ಸ್ವಭಾವದ ನಿಮಗೆ ಸೂಕ್ತವಾದ ಸಂಗಾತಿ ಯಾವಾಗ ದೊರೆಯುತ್ತಾರೆ? ಮದುವೆಯ ನಂತರ ತಮ್ಮ ಜೀವನ ಹೇಗಿರುತ್ತದೆ? ಈ ಎಲ್ಲ ಕುತೂಹಲಕಾರಿ ಪ್ರಶ್ನೆಗಳಿಗೆ ಉತ್ತರವಿದೆ ನಮ್ಮ ಈ ದೊಡ್ಡ ಸ್ಕ್ರಿಪ್ಟ್ನಲ್ಲಿ. ದಯವಿಟ್ಟು ವಿಡಿಯೋ ಕೊನೆಯವರೆಗೂ ನೋಡಿ. ಪ್ರೀತಿಯ ಸಮತೋಲನ, ಚಂದ್ರ ಹಾಗೂ ಶನಿಯ ಪಾತ್ರ. ಜ್ಯೋತಿಷ್ಯಶಾಸ್ತ್ರದಲ್ಲಿ ವಿವಾಹಕ್ಕೆ 7 ಸಂಖ್ಯೆಯ ಮನೆಯನ್ನು ನೋಡಲಾಗುತ್ತದೆ. ಕರ್ಕಾಟಕ ಲಗ್ನಕ್ಕೆ ಈ ಏಳನೇ ಮನೆಯ ಅಧಿಪತಿ ಶನಿಗ್ರಹ. ಶನಿ ಎಂದರೆ ನ್ಯಾಯ, ಬದ್ಧತೆ, ಜೊತೆಗೆ ದೀರ್ಘಾವಧಿಯ ಜವಾಬ್ದಾರಿ. ಹಾಗಾಗಿ ತಾವು ಬಯಸುವುದು ತಮ್ಮ ರಾಶ್ಯಾಧಿಪತಿ ಚಂದ್ರನಿಂದ ಬಂದಿರುವ ಭಾವನಾತ್ಮಕ ಆಳ ಹಾಗೂ ಸುರಕ್ಷತೆಯ ಸಂಪರ್ಕವನ್ನು. ಆದರೆ ತಮ್ಮ ವೈವಾಹಿಕ ಜೀವನದ ಚುಕ್ಕಾಣಿ ಹಿಡಿದಿರುವ ಶನಿಯು ದಾಂಪತ್ಯದಲ್ಲಿ ಶಿಸ್ತು, ಸ್ಥಿರತೆ ಜೊತೆಗೆ ಪಕ್ವತೆಯನ್ನು ಬಯಸುತ್ತಾನೆ. ಚಂದ್ರನ ವಾತ್ಸಲ್ಯ ಹಾಗೂ ಶನಿಯ ಗಂಭೀರ ಬದ್ಧತೆಯ ನಡುವಿನ ಸಮತೋಲನದಲ್ಲಿ ತಮ್ಮ ದಾಂಪತ್ಯದ ಯಶಸ್ಸು ಅಡಗಿದೆ. ವಿವಾಹ ಯೋಗದ ಅತಿ ಶುಭ ಸಮಯ. ಕರ್ಕಾಟಕ ರಾಶಿಯವರೇ, ತಮ್ಮ ವಿವಾಹ ಯೋಗದ ಸಮಯವನ್ನು ಮುಖ್ಯವಾಗಿ ನಿರ್ಧರಿಸುವುದು ಗುರು ಹಾಗೂ ಶನಿಗ್ರಹಗಳ ಗೋಚಾರ. ಸಾಮಾನ್ಯವಾಗಿ ಗುರುವು ತಮ್ಮ ಲಗ್ನದಿಂದ 2ನೇ, 5ನೇ, 7ನೇ, 9ನೇ ಇಲ್ಲವೇ 11ನೇ ಮನೆಯ ಮೇಲೆ ದೃಷ್ಟಿ ಇರಿಸಿದಾಗ ಕಂಕಣಬಲ ಕೂಡಿಬರುತ್ತದೆ. ಅತಿ ಶುಭ ಸಮಯದ ಕೀಲಿಕೈ. ಗುರುಗ್ರಹದ ಮಹತ್ವ. ಜ್ಯೋತಿಷ್ಯಶಾಸ್ತ್ರದ ನಿಯಮದಂತೆ ಗುರುಗ್ರಹದ ಗೋಚಾರವು ವಿವಾಹಕ್ಕೆ ಅತ್ಯಂತ ಮುಖ್ಯವಾಗಿದೆ. ಗುರುವು ತಮ್ಮ ಲಗ್ನದಿಂದ 8ನೇ ಮನೆಯಾದ ಕುಂಭರಾಶಿ ಇಲ್ಲವೇ 12ನೇ ಮನೆಯಾದ ಮಿಥುನ ರಾಶಿ ಈ ಶುಭವಲ್ಲದ ಸ್ಥಾನಗಳಲ್ಲಿ ಇರದೆ ಶುಭ ಸ್ಥಾನಗಳಾದ 9ನೇ ಮನೆಯಾದ ಮೀನರಾಶಿ ಅಥವಾ 5ನೇ ಮನೆಯಾದ ವೃಶ್ಚಿಕ ರಾಶಿಗೆ ಸಾಗಿದಾಗ ಕಂಕಣ ಬಲ ಕೂಡಿಬರುತ್ತದೆ. ವಿಶೇಷವಾಗಿ ಗುರುವು ತಮ್ಮ 5ನೇ ಮನೆಯಾದ ವೃಶ್ಚಿಕ ರಾಶಿ ಇಲ್ಲವೇ ತಮ್ಮ 9ನೇ ಮನೆಯಾದ ಮೀನರಾಶಿ ಅಥವಾ ತಮ್ಮ 11ನೇ ಮನೆಯಾದ ವೃಷಭರಾಶಿಯ ಮೇಲೆ ಗೋಚಾರ ಮಾಡಿದಾಗ ವಿವಾಹ ಯೋಗ ನಿಶ್ಚಯ. ವಯಸ್ಸಿನ ವಿಶ್ಲೇಷಣೆ. ಉದಾಹರಣೆಗೆ 23ರಿಂದ 29 ವರ್ಷ. ಕರ್ಕಾಟಕ ರಾಶಿಯವರು ಸಾಮಾನ್ಯವಾಗಿ 23ರಿಂದ 29 ವರ್ಷದ ನಡುವೆ ವಿವಾಹ ಆಗುವ ಪ್ರಬಲ ಯೋಗವನ್ನು ಹೊಂದಿದ್ದಾರೆ. ಏಕೆಂದರೆ ತಾವು ಜೀವನದಲ್ಲಿ ಭಾವನಾತ್ಮಕ ನೆಲೆ ಹಾಗೂ ಕುಟುಂಬದ ಭದ್ರತೆಯನ್ನು ಬೇಗನೆ ಬಯಸುತ್ತೀರಿ. ಇದು ತಮ್ಮ ಜಲತತ್ವದ ಸ್ವಭಾವ. ತಮ್ಮ ಮನಸ್ಸಿಗೆ ಶಾಶ್ವತ ಭದ್ರತೆ ದೊರೆತ ತಕ್ಷಣವೇ ದಾಂಪತ್ಯದತ್ತ ತಮ್ಮ ಗಮನ ಹರಿಯುತ್ತದೆ.
ಶುಭ ತಿಂಗಳುಗಳು. ಸಾಮಾನ್ಯವಾಗಿ ಚಂದ್ರ ಹಾಗೂ ಶುಕ್ರಗ್ರಹ ಬಲವಾದಾಗ ವಿವಾಹಕ್ಕೆ ಬಲ ಸಿಗುತ್ತದೆ. ಅಕ್ಟೋಬರ್ ತಿಂಗಳು ಹಾಗೂ ನವೆಂಬರ್ ತಿಂಗಳುಗಳಲ್ಲಿ ಶುಕ್ರಗ್ರಹವು ಶುಭಸ್ಥಾನದಲ್ಲಿರುವಾಗ ಕಂಕಣ ಬಲ ಹೆಚ್ಚಾಗಿರುತ್ತದೆ. ಈ ಸಮಯದಲ್ಲಿ ತಾವು ಹೆಚ್ಚಿನ ಪ್ರಯತ್ನಗಳನ್ನು ಮಾಡಿದರೆ ವಿವಾಹದ ಮಾತುಕತೆಗಳು ಖಂಡಿತ ಯಶಸ್ವಿಯಾಗುತ್ತವೆ. ಕುಟುಂಬದ ಪಾತ್ರ. ತಮ್ಮ ಜಾತಕದಲ್ಲಿ ವಿವಾಹದ ನಿರ್ಧಾರದಲ್ಲಿ ಕುಟುಂಬದ ಪಾತ್ರವು ಬಹಳ ಮುಖ್ಯವಾಗಿರುತ್ತದೆ. ತಮ್ಮ ನಾಲ್ಕನೇ ಮನೆಯ ಅಧಿಪತಿ ಶುಕ್ರಗ್ರಹ. ಚಂದ್ರ ಹಾಗೂ ಶುಕ್ರ ಒಟ್ಟಿಗೆ ಸೇರಿ ಏಳನೇ ಮನೆಯ ಮೇಲೆ ದೃಷ್ಟಿ ಬೀರುತ್ತಿದ್ದರೆ ತಮ್ಮ ವಿವಾಹವು ಕುಟುಂಬದ ಆಶೀರ್ವಾದದೊಂದಿಗೆ ನಡೆಯುವ ಉತ್ತಮ ಯೋಗವಿದೆ. ದಾಂಪತ್ಯ ಜೀವನ. ಕರ್ಕಾಟಕ ರಾಶಿಯವರೇ, ತಮ್ಮ ದಾಂಪತ್ಯ ಜೀವನವು ಹೇಗಿರುತ್ತದೆ? ತಮ್ಮಲ್ಲಿರುವ ಪೋಷಿಸುವ ಸ್ವಭಾವ ಹಾಗೂ ಆಳದ ಪ್ರೀತಿ ದಾಂಪತ್ಯದ ಅಡಿಪಾಯವಾಗುತ್ತದೆ. ಆದರೆ ತಮ್ಮ ಅತಿಯಾದ ಭಾವನಾತ್ಮಕತೆ ಜೊತೆಗೆ ಬೇಗನೆ ಮನಸ್ಸಿಗೆ ನೋವು ಮಾಡಿಕೊಳ್ಳುವ ಸ್ವಭಾವ ಕೆಲವೊಮ್ಮೆ ಸಂಗಪುಟ್ಟ ಸಮಸ್ಯೆಗಳನ್ನು ತರಬಹುದು. ಆದರೆ ಚಿಂತೆ ಮಾಡಬೇಡಿ. ಪ್ರೀತಿ ಹಾಗೂ ಸುರಕ್ಷತೆ. ತಾವು ತಮ್ಮ ಸಂಗಾತಿಯಿಂದ ಪೂರ್ಣವಾದ ಭಾವನಾತ್ಮಕ ಭದ್ರತೆಯನ್ನು, ಪೋಷಣೆಯನ್ನು, ಜೊತೆಗೆ ಅಷ್ಟೇ ಪ್ರಮಾಣದ ವಿಶ್ವಾಸವನ್ನು ಬಯಸುತ್ತೀರಿ. ಒಮ್ಮೆ ತಾವು ಯಾರನ್ನಾದರೂ ಆರಿಸಿದರೆ ತಾವು ದೀರ್ಘಕಾಲಿಕ ಸಮರ್ಪಣೆಯನ್ನು ಹೊಂದಿರುತ್ತೀರಿ. ಶಶಿಯೋಗದ ಬಲ. ತಮ್ಮ ಏಳನೇ ಮನೆ ಅಧಿಪತಿ ಶನಿಗ್ರಹವು ಕೇಂದ್ರ ಸ್ಥಾನದಲ್ಲಿ, ಅಂದರೆ 1, 4, 7 ಅಥವಾ 10ನೇ ಮನೆಯಲ್ಲಿ ಕುಳಿತು ಶುಭದೃಷ್ಟಿ ಹೊಂದಿದ್ದರೆ ಅದು ಶಶಯೋಗ ಎಂಬ ರಾಜಯೋಗವನ್ನು ರೂಪಿಸುತ್ತದೆ. ಈ ಯೋಗದಿಂದ ತಮ್ಮ ವೈವಾಹಿಕ ಜೀವನವು ಅತ್ಯಂತ ದೀರ್ಘಾವಧಿಯ ಬದ್ಧತೆ, ನೆಮ್ಮದಿ ಜೊತೆಗೆ ಜವಾಬ್ದಾರಿಯುತವಾಗಿರುತ್ತದೆ. ಸಮಸ್ಯೆಗಳ ಮೂಲ. ತಮ್ಮ ಜಾತಕದಲ್ಲಿ ಏಳನೇ ಮನೆಯ ಅಧಿಪತಿ ಶನಿಗ್ರಹದ ಜೊತೆ ಮಂಗಳಗ್ರಹವು ಸೇರಿದರೆ ವೈವಾಹಿಕ ಜೀವನದಲ್ಲಿ ಸ್ವಲ್ಪ ಅಹಂಕಾರದ ಘರ್ಷಣೆಗಳು ಮತ್ತು ನಿರ್ಧಾರ ತೆಗೆದುಕೊಳ್ಳುವಿಕೆಯಲ್ಲಿ ಸಮಸ್ಯೆಗಳು ಉಂಟಾಗಬಹುದು. ಶನಿಮಂಗಳದ ಈ ಸಂಯೋಜನೆಯು ವಿವಾಹದ ನಂತರ ತಾಳ್ಮೆ ಮತ್ತು ಅರ್ಥೈಸಿಕೊಳ್ಳುವಿಕೆಯನ್ನು ಪರೀಕ್ಷಿಸುತ್ತದೆ. ಪರಿಹಾರದ ಮಾರ್ಗ. ತಮ್ಮ ದಾಂಪತ್ಯ ಜೀವನದ ಯಶಸ್ಸಿಗೆ ತಾವು ತಮ್ಮ ಅತಿಯಾದ ಭಾವನಾತ್ಮಕ ಅವಲಂಬನೆಯನ್ನು ಸ್ವಲ್ಪ ನಿಯಂತ್ರಿಸಬೇಕು. ಸಂಗಾತಿಯ ವೈಯಕ್ತಿಕ ಜಾಗಕ್ಕೆ ಗೌರವ ನೀಡುವುದು ಮತ್ತು ಅವರ ವೃತ್ತಿಜೀವನದ ಆಕಾಂಕ್ಷೆಗಳಿಗೆ ಬೆಂಬಲ ನೀಡುವುದು ಅತ್ಯಗತ್ಯ. ಮದುವೆಯ ನಂತರ ತಮ್ಮ ಅದೃಷ್ಟವು ಹೆಚ್ಚಾಗಬಹುದು, ಏಕೆಂದರೆ ತಮ್ಮ ಸಂಗಾತಿಯು ತಮ್ಮ ಭಾವನೆಗಳಿಗೆ ಮತ್ತು ಕೌಟುಂಬಿಕ ಮೌಲ್ಯಗಳಿಗೆ ಪೂರ್ಣ ಬೆಲೆ ಕೊಡುತ್ತಾರೆ. ಯಶಸ್ವಿ ದಾಂಪತ್ಯಕ್ಕಾಗಿ ರಹಸ್ಯ ಮಂತ್ರಗಳು. ಕರ್ಕಾಟಕ ರಾಶಿಯವರೇ, ತಮ್ಮ ಪ್ರೀತಿಯ ಸ್ವಭಾವವನ್ನು ಸರಿಯಾದ ದಿಕ್ಕಿನಲ್ಲಿ ಬಳಸಲು ಮೂರು ಪ್ರಮುಖ ಸಲಹೆಗಳನ್ನು ಪಾಲಿಸಿ. ಶುಭ ಹೊಂದಾಣಿಕೆ. ತಮ್ಮ ಭಾವನಾತ್ಮಕ ಸ್ವಭಾವವನ್ನು ಸಮತೋಲನಗೊಳಿಸಲು ತಾವು ಪ್ರಣಯ ಸಂಬಂಧದಲ್ಲಿ ವೃಶ್ಚಿಕ ರಾಶಿ, ಮೀನರಾಶಿ, ವೃಷಭ ರಾಶಿ ಹಾಗೂ ಕನ್ಯಾ ರಾಶಿಯವರೊಂದಿಗೆ ಹೆಚ್ಚು ಹೊಂದಾಣಿಕೆಯಾಗುತ್ತೀರಿ. ಏಕೆಂದರೆ ಈ ರಾಶಿಯವರು ತಮ್ಮ ಆಳದ ಪ್ರೀತಿ ಹಾಗೂ ಕುಟುಂಬ ಪ್ರೀತಿಗೆ ಬೆಲೆ ಕೊಡುತ್ತಾರೆ. ಆದರೆ ಧನಸ್ಸು, ಮಿಥುನ ಇಲ್ಲವೇ ಕುಂಭರಾಶಿಯವರೊಂದಿಗೆ ಸ್ವಲ್ಪ ಹೊಂದಾಣಿಕೆಯಾಗದೇ ಇರಬಹುದು. ಏಕೆಂದರೆ ಅವರ ಅತಿಯಾದ ಸ್ವಾತಂತ್ರ್ಯ ಇಲ್ಲವೇ ಅತಿಯಾದ ವೈಚಾರಿಕತೆ ನಿಮಗೆ ಹಿಡಿಸದೇ ಇರಬಹುದು. ಚಂದ್ರಬಲವೃದ್ಧಿ. ಚಂದ್ರದೃಷ್ಟಿ ತಮ್ಮ ಮದುವೆಗೆ ಮತ್ತು ಶಾಂತಿಗೆ ಬಲ ನೀಡುವ ಕಾರಣ ಪ್ರತಿದಿನ ಬೆಳಿಗ್ಗೆ 5 ನಿಮಿಷಗಳ ಕಾಲ ಶಿವಲಿಂಗಕ್ಕೆ ಹಾಲು ಅರ್ಪಿಸಿ.
ಸೋಮವಾರದ ದಿನ ಉಪವಾಸವನ್ನು ಆಚರಿಸಿ ಪಾರ್ವತಿ ದೇವಿಯ ಪೂಜೆ ಮಾಡಿ. ಇದರಿಂದ ವೈವಾಹಿಕ ಜೀವನದ ಮಾನಸಿಕ ಅಡೆತಡೆಗಳು ದೂರವಾಗುತ್ತವೆ. ಶನಿಯ ಶಾಂತಿ. ತಮ್ಮ ಏಳನೇ ಮನೆಯ ಅಧಿಪತಿ ಶನಿ ವಿಳಂಬವನ್ನು ಮಾಡಿದಾಗ ವಿವಾಹದ ಮಾತುಕತೆಗಳು ತಡವಾಗಬಹುದು. ಇದನ್ನು ಶಾಂತಗೊಳಿಸಲು ಪ್ರತಿದಿನ 5 ನಿಮಿಷಗಳ ಕಾಲ ಹನುಮಾನ್ ಚಾಲೀಸಾವನ್ನು ಪಠಿಸಿ. ಇದು ತಮ್ಮ ಸಂಗಾತಿಯು ಬದ್ಧತೆ ಮತ್ತು ನಿಷ್ಠೆಯನ್ನು ಹೊಂದರಿಯಂತೆ ಮಾಡಿ ದಾಂಪತ್ಯದಲ್ಲಿ ಶಾಂತಿ ನೆಲೆಸಲು ಸಹಾಯ ಮಾಡುತ್ತದೆ. ನೂತನ ನಿರ್ಧಾರಕ್ಕೆ ಮುಹೂರ್ತ. ವಿವಾಹಕ್ಕೆ ಮುನ್ನ ಗುರುಗ್ರಹವು ತಮ್ಮ ಲಗ್ನದಿಂದ ಶುಭಸ್ಥಾನದಲ್ಲಿ ಗೋಚಾರ ಮಾಡುವ ಸಮಯವನ್ನು ಆರಿಸುವುದು ಶುಭಕರ. ಜ್ಯೋತಿಷ್ಯ ಪಂಚಾಂಗದಲ್ಲಿ ಅತ್ಯಂತ ಶುಭಕರ ಎಂದು ಸೂಚಿಸಲಾದ ಸಮಯವನ್ನು ನೋಡಿ ನಿರ್ಧಾರ ತೆಗೆದುಕೊಳ್ಳಿ. 4 ತಿಂಗಳ ಕಾಲ ಸಂಗಾತಿಯ ಬಗ್ಗೆ ಯೋಚಿಸಿ ನಂತರ ಅಂತಿಮ ನಿರ್ಧಾರಕ್ಕೆ ಬನ್ನಿ. ಪ್ರೀತಿಯ ಕರ್ಕಾಟಕ ರಾಶಿಯ ವೀಕ್ಷಕರೇ, ತಮ್ಮ ವಿವಾಹ ಯೋಗ, ದಾಂಪತ್ಯ ಜೀವನದ ರಹಸ್ಯ ಮತ್ತು ಗ್ರಹಗತಿಗಳ ಪಾತ್ರವನ್ನು ತಾವು ಈ ವಿಶ್ಲೇಷಣೆಯಲ್ಲಿ ಸಂಪೂರ್ಣವಾಗಿ ಅರಿತುಕೊಂಡಿದ್ದೀರಿ ಎಂದು ಭಾವಿಸುತ್ತೇವೆ. ನೆನಪಿಡಿ, ತಾವು ಹುಟ್ಟಿನಿಂದಲೇ ಪ್ರೀತಿಯ ಮತ್ತು ಪೋಷಿಸುವ ಮನೋಭಾವವುಳ್ಳವರು. ಅದೇ ಬಲವನ್ನು ಕುಟುಂಬ ನಿರ್ಮಾಣಕ್ಕಾಗಿ, ಉತ್ತಮ ದಾಂಪತ್ಯಕ್ಕಾಗಿ ಬಳಸಿ. ತಾವು ಸಂತೋಷದಿಂದ ಬದುಕುತ್ತೀರಿ. ನಮ್ಮ ಈ ವಿಡಿಯೋದ ಬಗ್ಗೆ ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ ಮೂಲಕ ತಿಳಿಸಿ ಹಾಗೂ ನಮ್ಮ ಚಾನಲ್ ವೀಕ್ಷಿಸಿದ್ದಕ್ಕಾಗಿ ನಿಮಗೆ ಧನ್ಯವಾದಗಳು. ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಜ್ಯೋತಿಷ್ಯಕ್ಕೆ ಸಂಬಂಧಿಸಿದ ಅನೇಕ ಮಾಹಿತಿಗಳು ನಮ್ಮ ಚಾನಲ್ನಲ್ಲಿ ತಾವು ವೀಕ್ಷಿಸಬಹುದು. ಧನ್ಯವಾದಗಳು.
ನಿಮ್ಮ ಜಾತಕ ಗೊತ್ತಿಲ್ಲದೆ ಜೀವನದ ಚಿಂತೆ ಮಾಡ್ತಾ ಇದ್ದೀರಾ? ಅನೇಕ ಜ್ಯೋತಿಷರಲ್ಲಿ ಕೇಳಿ ಹಣ, ನೆಮ್ಮದಿ ಕಳೆದುಕೊಂಡಿದ್ದೀರಾ? ಚಿಂತೆ ಬಿಡಿ, ನಿಮ್ಮ ಮುಂದಿನ ಜೀವನದ ಬಗ್ಗೆ ನೀವೇ ತಿಳಿದುಕೊಳ್ಳುವ ಸುವರ್ಣಾವಕಾಶ. ಕೇವಲ 499 ರೂಪಾಯಿಗೆ ನಿಮ್ಮ ಸಂಪೂರ್ಣ ಜನ್ಮ ಜಾತಕ ನಿಮ್ಮ ಕೈಯಲ್ಲಿ. ಈ ಜಾತಕದಲ್ಲಿ ನಿಮ್ಮ ವಿದ್ಯಾಭ್ಯಾಸದ ಬಗ್ಗೆ, ಉದ್ಯೋಗ, ಮದುವೆ, ಹಣಕಾಸಿನ ಸಮಸ್ಯೆಗಳ ಬಗ್ಗೆ, ಆಸ್ತಿ ವಿಚಾರಗಳ ಬಗ್ಗೆ, ಆರೋಗ್ಯ ಸಮಸ್ಯೆಗಳ ಬಗ್ಗೆ, ದಾಂಪತ್ಯ ಕಲಹಗಳ ಬಗ್ಗೆ, ನಿಮಗಿರುವ ತೊಂದರೆಗಳೇನು, ಅದಕ್ಕೆ ಪರಿಹಾರಗಳೇನು, ಜಾತಕದಲ್ಲಿ ಯಾವ ಯಾವ ಯೋಗಗಳಿದೆ, ನಿಮಗಿರುವ ದೋಷಗಳಿಗೆ ಪರಿಹಾರಗಳೇನು ಎನ್ನುವಂತಹ ಸಮಗ್ರ ಮಾಹಿತಿ ಈ ನಿಮ್ಮ ಜನ್ಮ ಜಾತಕದಲ್ಲಿರುತ್ತದೆ. ಈ ಜಾತಕ ನಿಮಗೆ ಅರ್ಥವಾಗುವಂತಹ ರೀತಿಯಲ್ಲಿ ನಿಮ್ಮದೇ ಭಾಷೆಯಲ್ಲಿ ಪಡೆಯಬಹುದು. ಈ ಜಾತಕ 80ರಿಂದ 90 ಪುಟಗಳು ಹೊಂದಿರುತ್ತವೆ. ಕೇವಲ 15 ನಿಮಿಷಗಳಲ್ಲಿ ನಿಮ್ಮ ವಾಟ್ಸ್ಆಪ್ ಸಂಖ್ಯೆಗೆ PDF ಫೈಲ್ನ ಮೂಲಕ ಕಳುಹಿಸಲಾಗುತ್ತದೆ. ಈಗಲೇ ನಿಮ್ಮ ಜನ್ಮ ಜಾತಕವನ್ನ ಪಡೆಯಲು ಹಾಗೂ ಗುರೂಜಿಯವರ ಸಲಹೆಗಳನ್ನ ಪಡೆಯಲು ನಮ್ಮ ವಾಟ್ಸ್ಆಪ್ ಸಂಖ್ಯೆಗೆ ಜಾತಕ ಎಂದು ಮೆಸೇಜ್ ಮಾಡಿ ನಿಮ್ಮ ಭವಿಷ್ಯದ ಕನ್ನಡಿಯನ್ನ ಪಡೆದುಕೊಳ್ಳಿ. ಕೇವಲ 499 ರೂಪಾಯಿಗೆ ನಿಮ್ಮ ಸಂಪೂರ್ಣ ಜನ್ಮ ಜಾತಕ ನಿಮ್ಮ ಕೈಯಲ್ಲಿ.